Bengaluru ಗ್ರಾಮಾಂತರ ಅಭ್ಯರ್ಥಿಯಾಗಿ BJP ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವಂತಹ ಡಾಕ್ಟರ್ CN Manjunath ರವರಿಗೆ ಕುಟುಂಬ ರಾಜಕಾರಣದ ಬಗ್ಗೆ ಪ್ರಶ್ನೆಯನ್ನ ಮಾಡಿದ್ದಕ್ಕೆ ಗರಂ ಆಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಈಗ ರಾಜಕೀಯದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ರಾಜಕೀಯದಲ್ಲಿ ನಡೀತಾ ಇರೋದೇನು ಅದೇನೆ ಕುಟುಂಬ ರಾಜಕಾರಣ ನಮ್ಮ ದೇಶದಲ್ಲಿ ಅಪ್ರಸ್ತುತ ಅಂತ ಹೇಳಿದ್ದಾರೆ. Congress ನ ಲಿಸ್ಟನ್ನ ತೆಗೆದು ನೋಡಿ, Congress ನಲ್ಲಿ ಮಗಳು, ಅಳಿಯ, ಮಗ, ಇನ್ನು ಎಲ್ಲರೂ ಕೂಡ ಕುಟುಂಬದ ಸೊಸೆ, ಹೀಗೆ ಎಲ್ಲರೂ ಕೂಡ ರಾಜಕಾರಣದಲ್ಲೇ ಇದ್ದಾರೆ. ಇನ್ನು ಅದ್ರ ಬಗ್ಗೆ ಮಾತನಾಡ್ತಾ ಹೋದ್ರೆ, ಚರ್ಚೆ ಮಾಡೋಕ್ ಹೋದ್ರೆ ದಿನಗಳು ಸಾಕಾಗೋದಿಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ಈ ಬಗ್ಗೆ ಮಾತನಾಡೋದು ಅಪ್ರಸ್ತುತ ಅಂತ ಹೇಳಿದ್ದಾರೆ. ಸುಮಾರು 10 ದಿನಗಳಿಂದ ನಾನು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಓಡಾಡಿ ಜನರನ್ನ ಸಂಪರ್ಕ ಮಾಡ್ತಾ ಇದ್ದೀನಿ. ಹೋದಲ್ಲೆಲ್ಲ ಅಭೂತಪೂರ್ವವಾದ ರೆಸ್ಪಾನ್ಸ್ ಸಿಗ್ತಾ ಇದೆ. ಈ ಬಾರಿ ಎರಡು ಹೃದಯಗಳು ಒಂದಾಗಿದೆ. ಅಂದ್ರೆ JDS ಮತ್ತು BJP ಹೃದಯಗಳು ಒಂದಾದ ಕಾರಣದಿಂದಾಗಿ ಅವರು ಕಾರ್ಯಕರ್ತರು ಸರಣಿ ಸಭೆಗಳನ್ನು ನಡೆಸ್ತಾ ಇದ್ದಾರೆ. ನಿರಂತರವಾಗಿ ನಮ್ಮ ಗೆಲುವಿಗಾಗಿ ಓಡಾಡ್ತಾ ಇದ್ದಾರೆ, ಶ್ರಮಿಸ್ತಾ ಇದ್ದಾರೆ. ಹಾಗಾಗಿ ಈ ಬಾರಿ ನಾನು 100ಕ್ಕೆ 100ರಷ್ಟು ಗೆದ್ದು ಬರ್ತೀನಿ ಅಂತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ ಡಾಕ್ಟರ್ CN Manjunath ರವರು.